ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದ್ಯೆ. ಇಂದು ಕೃಷ್ಣ ಜನ್ಮಾಷ್ಟಮಿಯ ಒಂದು ಪರ್ವಕಾಲ. ಕೃಷ್ಣನ ಅವತಾರ ಒಂದು ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗ್ತದೆ. ಹರಿದಾಸರು ಹೇಳುವಂತೆ ಕೃಷ್ಣನ ನೆನೆದರೆ ಕಷ್ಟ ಬಂದಿಷ್ಟಿಲ್ಲ ಕೃಷ್ಣ ಎನ್ನಬಾರದು. ಈ ಒಂದು ಒಂದು ಮಾತು, ಈ ನುಡಿಯ ಅಭಿಪ್ರಾಯ ಸದಾ ನಮಗೆ ಅದು ಅನುಸಂಧಾನಕ್ಕೆ. ಯಾವುದೇ ಕಷ್ಟಗಳು ಬಂದರೂ, ಸಮಸ್ಯೆಗಳು ಬಂದರೆ ಅದಕ್ಕೆ ನಾವು ಹೇಳುವ ಉತ್ತರ ಏನು ಅಂದರೆ, ನಮ್ಮ ಜೊತೆಗೆ ಕೃಷ್ಣ ಇದ್ದಾನೆ ಅಂತ ಸಮಸ್ಯೆಗಳಿಗೆ, ಕಷ್ಟಗಳಿಗೆ ನಾವು ಹೇಳಿಬಿಟ್ರೆ ಎಲ್ಲ ಕಷ್ಟಗಳು, ಸಮಸ್ಯೆಗಳು ಅದೇನಾಗ್ತದೆ, ಪರಿಹಾರವಾಗ್ತದೆ. ಹೀಗೆ ಕೃಷ್ಣನ ನಾಮಸ್ಮರಣೆಯಿಂದ ಸಕಲ ಸಂಕಷ್ಟಗಳು ನಿವಾರಣೆ ಆಗ್ತದೆ. ಇಂದು ಕೃಷ್ಣದೇವರ ಉತ್ಸವ ಇಡೀ ವಿಶ್ವದಲ್ಲಿ, ವಿಶೇಷವಾಗಿ ನಮ್ಮ ದೇಶದಾದ್ಯಂತ ಎಲ್ಲ ಕಡೆಗೂ ವೈಭವದಿಂದ ನಡೆಯುತ್ತೆ. ಕೃಷ್ಣ ಅವತಾರ ಮಾಡಿದ ಮಥುರಾ ಮುಕ್ತಿದಾಯಕ ಕ್ಷೇತ್ರಗಳಲ್ಲಿ ಮಥುರೆ, ಅಲ್ಲಿ ಹಾಗೂ ಕೃಷ್ಣ ಪರಮಾತ್ಮ ಕ್ರೀಡೆಯನ್ನು, ಲೀಲಾ ವಿನೋದಗಳನ್ನು ಒಂದು ಆಚರಿಸಿದಂತಹ ಕ್ಷೇತ್ರ ಗೋಕುಲ, ವೃಂದಾವನ, ಹಾಗೆ ವೃಜಮಂಡಲ ಮತ್ತು ಶ್ರೀಕೃಷ್ಣ ಪರಮಾತ್ಮ ತಾನೇ ನಿರ್ಮಾಣ ಮಾಡಿದಂತಹ ದ್ವಾರಕೆ.
ಇನ್ನು ಶ್ರೀನಾಥ್, ಹೀಗೆ ಪ್ರತಿಯೊಂದು ಕೃಷ್ಣನ ಕ್ಷೇತ್ರಗಳಲ್ಲಿ ಕೃಷ್ಣನ ಉತ್ಸವ ವೈಭವದಿಂದ ನಡೀತದೆ. ಇನ್ನು ಮಧ್ವಾಚಾರ್ಯರಿಗಾಗಿ, ತ್ರೈಲೋಕ್ಯಾಚಾರ್ಯರೆನಿಸಿದಂತಹ ಮಧ್ವಾಚಾರ್ಯರಿಗಾಗಿ ಕೃಷ್ಣ ದ್ವಾರಕೆಯಿಂದ ನಮ್ಮ ಉಡುಪಿಗೆ ಬಂದಿದ್ದಾರೆ. ಆ ಉಡುಪಿಯಲ್ಲಿಯೂ ಕೂಡ ಕೃಷ್ಣನ ಉತ್ಸವ ವಿಶೇಷವಾಗಿ ನಡೀತದೆ. ಇನ್ನು ಕೇರಳದಲ್ಲಿ ಗುರುವಾಯೂರು, ಅಲ್ಲಿಯೂ ಕೂಡ ಕೃಷ್ಣನ ಒಂದು ಪವಿತ್ರವಾದ ಸಾನ್ನಿಧ್ಯ ಇದೆ. ಹೀಗೆ ಶ್ರೀಕೃಷ್ಣನ ಕ್ಷೇತ್ರಗಳು ಅಂತಂದೇಳಿ ಎಲ್ಲ ಕ್ಷೇತ್ರಗಳಲ್ಲಿ ಕೃಷ್ಣದೇವರ ಉತ್ಸವ ವೈಭವದಿಂದ ಆಗ್ತದೆ. ಅಷ್ಟೇ ಅಲ್ಲ, ಕೃಷ್ಣನ ಕ್ಷೇತ್ರಗಳು ಅಂದರೆ ಕೃಷ್ಣನ ಭಕ್ತರ ಹೃದಯಗಳೇ ಕೃಷ್ಣನ ಕ್ಷೇತ್ರ. ಎಲ್ಲ ಭಕ್ತರು, ಶ್ರೀಕೃಷ್ಣನ ಭಕ್ತರು ತಮ್ಮ ಹೃದಯದಲ್ಲಿ ಕೃಷ್ಣನನ್ನ ಆರಾಧನೆ ಮಾಡ್ತಾರೆ. ಇಂತಹ ಶ್ರೀಕೃಷ್ಣದೇವರ ಒಂದು ಅನುಗ್ರಹ ನಮಗೆ ಯಾವಾಗಲೂ ಇರಬೇಕು ಅಂತಂದರೆ ನಾವು ನಿತ್ಯ ಅವರನ್ನು ಸ್ಮರಿಸಬೇಕು ಮತ್ತು ಜಪಿಸಬೇಕು. ತತ್ರಾಪಿ ಕಲಿಯುಗದಲ್ಲಿ ಅಂತೂ ಕೃಷ್ಣನ ನಾಮಕ್ಕೆ, ನಾಮಸ್ಮರಣೆಗೆ ಬಹಳ ಬಹಳ ಮಹತ್ವ. ಕಲವು ಸಂಕೀರ್ತನ ಕೃಷ್ಣಸ್ಯ ಅಂತ ಹೇಳಿದ ಹಾಗೆ ಕಲಿಯುಗದಲ್ಲಿ ಶ್ರೀಕೃಷ್ಣನ ಸ್ಮರಣೆ ಅದು ತಾರಕವಾಗಿರುವಂತಹದ್ದು ಅಂತ ಆಚಾರ್ಯರು ತಿಳಿಸ್ತಾರೆ.